ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ದಶಮಿ, ವಿಜಯದಶಮಿ. ನಿಮ್ಮೆಲ್ಲರಿಗೂ ನಮ್ಮ ಟೀಮ್ ಪರವಾಗಿಯೂ ಹಾಗೂ ನನ್ನ ಪರವಾಗಿಯೂ ವಿಜಯದಶಮಿಯ ಶುಭಾಶಯಗಳು. ಇವತ್ತು ಮಾರ್ಕೆಟ್ ಕ್ಲೋಸ್ಡು, ಅದರಿಂದ ನಮಗೆ ಕರೆಂಟ್ ಡೀಟೇಲ್ಸ್ನ ಏನು ಕೊಡೋದಕ್ಕಾಗೋದಿಲ್ಲ. ನಿನ್ನೆ ಕೊನೆಯಲ್ಲಿ ಮಾರ್ಕೆಟ್ನ ಇನ್ನೂರ ಇಪ್ಪತ್ತೈದು ಪಾಯಿಂಟ್ ಅಷ್ಟು ಏರಿಸಿದ್ರು. ಮಲ್ಹೋತ್ರಾ ಸಾರ್ಗೆ thanks ಹೇಳಿಬಿಡಿ. ಮಲ್ಹೋತ್ರಾ ಸಾರು ಏನು ಮಾಡಿದ್ರು ಅಂತಂದರೆ, ಲೂಸ್ ಮಾನಿಟ್ರಿ ಪಾಲಿಸಿ ಕಂಟಿನ್ಯೂ ಆಗುತ್ತೆ ಅನ್ನೋದನ್ನು ಇಂಡಿಕೇಶನ್ನ ಕೊಟ್ಟರು. ಇನ್ನೂ ಕೂಡ ರೇಟ್ ಕಟ್ ಮಾಡ್ತೀವಿ, ಈಗ ಮಾಡಿಲ್ಲ ಅಂತಂದರು ಇನ್ನು ಮುಂದಕ್ಕೆ ರೇಟ್ ಕಟ್ ಮಾಡ್ತೀವಿ, ಅದಕ್ಕೆ ಸಾಧ್ಯತೆಗಳು ಇದೆ ಅನ್ನುವಂಥ ಆಸೆನ ಹೆಚ್ಚಿಸಿದ್ದಾರೆ. ಬ್ಯಾಂಕ್ಗಳಿಗೆ ತುಂಬ ಲೋನ್ ಕೊಡ್ಬೋದು ಅಂತ ಹೇಳಿದ್ದಾರೆ. ಎಸ್ಪೆಷಲಿ ನೀವು ಈ ಮೂರು ಚೀಟಿ ಆಟಕ್ಕೆ ತುಂಬ ಕೊಡಿ ಅಂತ ಹೇಳಿದ್ದಾರೆ. ಯಾರಾದರೂ ಸ್ಟಾಕ್ ತಗೊಂಡು ಇಟ್ಕೊಂಡಿದ್ರು ಅಂತಂದರೆ ಅದಕ್ಕೆ ಅಗೇನ್ಸ್ಟ್ ಆಗಿ ನೀವು ಒಂದು ಕೋಟಿವರೆಗೂ ಲೋನ್ನ ಕೊಡ್ಬೋದು. ಮುಂಚೆ ಇಪ್ಪತ್ತೈದು ಲಕ್ಷ ಇತ್ತು ಅಂತ ಹೇಳಿದ ಮೇಲೆ ಟಕ್ ಅಂತ ಮಾರ್ಕೆಟು ಏರ್ಬಿಡ್ತು. ಪಾಪ I P O Mankatha ಆಡೋದಕ್ಕೆ ಜನ ಇಲ್ಲ. ಐದು ಬಿಲಿಯನ್ ಮಂಗಾತ ಬರ್ತಿದೆ ಈ ಕ್ವಾರ್ಟರಲ್ಲಿ. ಅದರಿಂದ I P O ಫೈನಾನ್ಸ್ಗೆ ಒಬ್ಬೊಬ್ಬರಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಮಂಗಾತ ಆಡೋದಕ್ಕೆ ಕೊಡಿ. Come on, let the Mankatha games begin the stock market ಅಂತ ಹೇಳಿದ್ದಾರೆ. ಅವರು ಮಂಗಾತ ಆಡೋದು ಬಿಟ್ಟಿದ್ರಿಂದ ಇವತ್ತು ಮಾರ್ಕೆಟು ಕುತೂಹಲಕಾರಿಯಾಗಿ ಏರಿದೆ. ಏಳ್ನೂರು ಪಾಯಿಂಟು ಬ್ಯಾಂಕ್ ನಿಫ್ಟಿ ಏರಿದೆ. ನಮ್ಮ ಪಟಾಕಿ ಲಿಸ್ಟಲ್ಲಿ ಇರುವಂಥದ್ದೆಲ್ಲ ಒಂದೂವರೆ ಪರ್ಸೆಂಟ್ಗಿಂತ ಮೇಲೆ ಏರಿದೆ. ನಾವು ಕೂಡ ಹ್ಯಾಪಿಯಾಗಿ ಇದ್ದೀವಿ. ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರು, ಎಲೆಕ್ಟ್ರಿಕಲ್ ಇಂಜಿನಿಯರ್ಗೂ ನಾವು ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ಇದು ತುಂಬ ದಿನಕ್ಕೆ ತಡೆಯಲ್ಲ, ಆದಷ್ಟು ಬೇಗ ಮಾರ್ಕೆಟು ನಾರ್ಮಲ್ಗೆ ಬಂದ್ಬಿಡತ್ತೆ. ಇದೇನೇ ನಿನ್ನೆ ಆರ್ ಬಿ ಐ ಪಾಲಿಸಿ. ಇನ್ನೂ ರೇಟ್ ಕಟ್ ಮಾಡಿದ್ರೆ ಇನ್ನೂರು ರೂಪಾಯಿ ಬೀಳತ್ತೆ. ಈಗ ಅನ್ಅಫಿಷಿಯಲ್ ಆಗಿ ತೊಂಬತ್ತು, ಬ್ಯಾಂಕಲ್ಲಿ ಹೋಗಿ ಕೇಳಿದ್ರೆ ತೊಂಬತ್ತೆರಡು ಅಂತ ಹೇಳ್ತಾರೆ ಅಂತ ಅನ್ಸತ್ತೆ. ಇದೇನೇ ಆರ್ ಬಿ ಐ ಪಾಲಿಸಿ. ಇದರಲ್ಲಿ ವೇದಾಂತಗೆ ಪಾಪ ಐನೂರು ಬಿಲಿಯನ್ ಡಾಲರ್ ಮೂರು ಪಟ್ಟು ಸಾಲವನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ವಿಧದಲ್ಲಿ ನೀವು ಡಾಲರ್ಗೆ ಲೋನ್ ಕೊಟ್ ಇಂಟ್ರೆಸ್ಟ್ ಕೊಡ್ತೀರಾ ಅಂತ ಅಂದರೆ ಯಾರು ಬೇಕಾದರೂ ಕೊಡ್ತಾರೆ. ಒಟ್ಟಿನಲ್ಲಿ ವೇದಾಂತದ ಸಾಲದ ಪ್ರಾಬ್ಲಮ್ಮು ಸಾಲ್ವ್ ಆಗಿಲ್ಲ. ಎಪ್ಪತ್ತೊಂದು ರೂಪಾಯಿನಲ್ಲಿ ತಗೊಂಡಂಥ ಸಾಲವನ್ನು ರೀಪ್ಲೇಸ್ ಮಾಡೋದಕ್ಕೆ ತೊಂಬತ್ತು ರೂಪಾಯಿನಲ್ಲಿ ಸಾಲವನ್ನು ತಗೊಂಡಿದ್ದಾರೆ. ಸೊ ಸಾಲ ತಗೊಂಡಿರುವಂಥ ಮ್ಯಾಟವೇ ತರ್ಟಿ ಪರ್ಸೆಂಟ್ ಏರಿದೆ ಅನ್ನೋವಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು. ಅದು ಅಲ್ಲದೆ ಹಲವು ಒಳ್ಳೆ ವಿಷಯಗಳು ಬಂದಿದೆ. ವೆಲ್ತಿ ಪೀಪಲ್ ಲಿಸ್ಟ್ ಬಂದಿದೆ. ಸೊ ಅದರಲ್ಲಿ ಕೆಲವು ಸರ್ಪ್ರೈಸಸ್ ಎಲ್ಲ ಇದೆ. ಅದರ ಬಗ್ಗೆ ಮಾತಾಡೋದಕ್ಕೂ ಹಾಗೂ ಚಿನ್ನದ ಬಗ್ಗೆ ಮಾತಾಡೋದಕ್ಕೂ ಈಗ ನಮ್ಮ ಜೊತೆ ವಿಷ್ಣು ಇದ್ದಾರೆ.
ಎಲ್ಲರಿಗೂ ಶುಭಾಶಯಗಳು, ವಿಜಯದಶಮಿಯ ಶುಭಾಶಯಗಳು. ನಮಸ್ಕಾರ ಸರ್, ನಿಮಗೂ ಶುಭಾಶಯ.
ನಮಸ್ಕಾರ ಸರ್.
ಆ ಹರೋನ್ ಲಿಸ್ಟ್ ಬಂತು, ಅದರಲ್ಲಿ ಈ ಅಂಬಾನಿ, ಅದಾನಿ ಗೆ ಶಾರುಖ್ ಖಾನ್ ಒಳಗಡೆ ಬಂದಿದ್ದಾರೆ.
ಶಾರುಖ್ ಖಾನ್ ಒಳಗಡೆ ಬಂದ್ಬಿಟ್ಟು
ಬಂದ್ಬಿಟ್ರು, ಒಳಗಡೆ ಬಂದಿದ್ದಾರೆ ಸರ್. ನಾನು ಅದ್ರ ಬಗ್ಗೆ ಕೇಳ್ತೀನಿ, ಬಟ್ ಅದಕ್ಕೆ ಮುಂಚೆ ನಾವು ನಮ್ಮ ಪರ್ಸ್ನ ಒಂದ್ ಸ್ವಲ್ಪ ನೋಡ್ಕೋತೀವಿ ಸರ್. ನೋಡ್ಬಿಟ್ಟು ಆಮೇಲೆ ಅದ್ರ ಹೇಳ್ತೀನಿ ಸರ್. ಫಸ್ಟು ಮಾರ್ಕೆಟು ನಿನ್ನೆ ಮುಗಿಯುವಾಗ ಟೂ ಹಂಡ್ರೆಡ್ ಪ್ಲಸ್ ಪಾಸಿಟಿವ್ ಅಲ್ಲಿ ಮುಗೀತು ಸರ್. ಆದ್ರೆ ಸೆಪ್ಟೆಂಬರ್ ತಿಂಗಳು two point seven billion dollars two point seven billion dollars ಅಂತ ನೋಡಿದ್ರೆ, ಒಂದು ಆವರೇಜ್ ಆಗಿ ನೋಡಿದ್ರೆ ಒಂದು ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ, ಅಪ್ರಾಕ್ಸ್ ಇಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ ಮಾರ್ಕೆಟ್ ನ ಬಿಟ್ಟು ಹೊರಗಡೆ ಹೋಗಿದೆ.
ಹ್ಞೂ ಇಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ.
ಆದ್ರೆ ಮಾರ್ಕೆಟ್ ನ ಇವತ್ತು ಏರ್ಸಿದ್ದಾರೆ.
ಇವತ್ತು ಮಾತ್ರ ಏರಿದೆ.
ಇವತ್ತು ಮಾತ್ರ. ಓಕೆ, ಆರ್ ಬಿ ಐ ಕೊಟ್ಟಂತ ನ್ಯೂಸ್ ಮಾತ್ರನೇ ಕಾರಣನಾ?
ಆರ್ ಬಿ I ಕೊಟ್ಟ ನ್ಯೂಸ್ ಮಾತ್ರನೇ ಕಾರಣ. ಬೆಳಗ್ಗೆ ತುಂಬ ಫ್ಲಾಟಾಗಿ ಓಪನ್ ಆಯಿತು. ಮೇಲೆ ಹತ್ತೋದಕ್ಕೆ ಕಾರಣ ನೀವು ಮಂಗಾತಾಗಿ ಎಷ್ಟು ಬೇಕಾದರೂ ಕೊಡಿ, ನಾಲ್ಕು ಪಟ್ಟು ಎಕ್ಸ್ಟ್ರಾ ಮಾಡಿದ್ದಾರೆ. ಇಪ್ಪತ್ತೈದು ಲಕ್ಷ ರೂಪಾಯಿ ಇದ್ದಂಥ ಮಂಗಾತ ಲಿಮಿಟ್ನ ಒಂದು ಕೋಟಿ ರೂಪಾಯಿ ಅಂತ ಏರಿಸಿದ್ದಾರೆ. ಹತ್ತು ಲಕ್ಷ ರೂಪಾಯಿ ಇದ್ದಂಥ I P O ಲಿಮಿಟ್ನ ಇಪ್ಪತ್ತೈದು ಲಕ್ಷ ರೂಪಾಯಿ. ಬನ್ನಿಯಪ್ಪ, ಮಂಗಾತ ಆಡಿಯಪ್ಪ, ಮಂಗಾತ ಆಡೋದಕ್ಕೆ ಬೇಸರ ಪಟ್ಕೊಳ್ಬೇಡಿಯಪ್ಪ. ಎಷ್ಟು ದುಡ್ಡು ಬೇಕಾದರೂ ತಗೊಂಡು ಮಂಗಾತ ಆಡು ಅಂತಂದರೆ ಯಾಕೆ ಏರೋದಿಲ್ಲ ಮಾರ್ಕೆಟು?
ಇದು ಯಾರು ತಗೋತಾರೆ ಸರ್ ಈ ದುಡ್ಡನ್ನ?
ನಿಂತರ ವ್ಯಕ್ತಿಗಳೇ ತಗೋತಾರೆ. ಅಂತರ ವ್ಯಕ್ತಿಗಳು ಅಂದರೆ ಇನ್ನೊಂದು ಹತ್ತು ಲಕ್ಷ ರೂಪಾಯಿ ಸ್ಟಾಕಲ್ಲಿ ಇಟ್ಟಿದ್ದೀಯಾ, ನೀನು ಹೋಗಿ ಬ್ಯಾಂಕಲ್ಲಿ ಕೊಟ್ಟರೆ ಆರು ಲಕ್ಷ ರೂಪಾಯಿ ಕೊಡ್ತಾನೆ. ಆರು ಲಕ್ಷ ಇಟ್ಕೊಂಡು ಮಂಗಾತ ಆಡ್ಬೋದಲ್ಲ ನೀನು?
ಸರ್, ಇನ್ ಶೇರ್ಸ್ ಪ್ಲೆಜ್ ಮಾಡಿ ಪ್ಲೆಜ್ ಮಾಡಿ ಅಂತ.
ಅದೇನೇಪ್ಪ, ನೀನೊಂದು ಹತ್ತು ಲಕ್ಷ ರೂಪಾಯಿ ಇಟ್ಟಿದ್ದೀಯಾ, ಈಗ ಮಾರ್ಕೆಟ್ ಏರುತ್ತೆ, ಅದ್ರಲ್ಲಿ ಒಂದು ಏಳು ಲಕ್ಷ ರೂಪಾಯಿ ಕೊಡ್ತಾನೆ. ಈ ಏಳು ಲಕ್ಷಕ್ಕೆ ನೀನು ಸ್ಟಾಕ್ ತಗೊಂಡು ಹಾಕ್ತೀಯಾ, ಬ್ಯಾಂಕು ಹದಿನಾಲ್ಕು ಪರ್ಸೆಂಟ್ ಬಡ್ಡಿ ತಗೋತಾನೆ. ಅದು ಏರ್ತು ಅಂತಂದ್ರೆ ನೀನು ಒಳ್ಳೆ ಖುಷಿ ಇರುತ್ತಲ್ವಾ? ಒಂದು ಲಕ್ಷ ರೂಪಾಯಿ ಏರುತ್ತೆ ಅಂತ ನೀನು ಮಂಗಾತ ಕಟ್ತೀಯ ಅಲ್ವಾ? ಬ್ರೋಕರ್ಗೆ ಕಮಿಷನ್, ಬ್ಯಾಂಕ್ಗೆ ಪ್ರಾಸೆಸಿಂಗ್ ಫೀ ಪ್ಲಸ್ ಇಂಟ್ರೆಸ್ಟು. ನಿನಗೆ ನಾಳೆ ಲಾಸ್ ಆಯಿತು ಅಂತಂದರೆ ತಲೆ ಮೇಲೆ ಬಿಳಿ ಬಟ್ಟೆ.
ಇದು ಆಲ್ಮೋಸ್ಟ್ ಎಫ್ ಎನ್ ಮಾರ್ಜಿನ್ ತರ ಸರ್.
ಅದೇನೆ ರಿಸ್ಕ್ ತಗೊಂಡು ಆಡಪ್ಪ. ಮಾರ್ಕೆಟಲ್ಲಿ ಬರೀ ಮ್ಯೂಚುವಲ್ ಫಂಡಿಂದನೇ ಸಪೋರ್ಟ್ ಮಾಡೋದಕ್ಕಾಗಲ್ಲ. ನೀವು ಬೇಗ ಬನ್ನಿ, ಮಂಗಾತ ಆಡಿ, ಮಂಗಾತ ಆಡೋದಕ್ಕೆ ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಇವಾಗ I P O ಎಲ್ಲ ಹಂಡ್ರೆಡ್ ಟೈಮ್ಸ್ ಸಬ್ಸ್ಕ್ರಿಪ್ಷನ್ ಆಗಬೇಕಲ್ವಾ? ಅದಕ್ಕೋಸ್ಕರ ಇಪ್ಪತ್ತೈದು ಲಕ್ಷ ರೂಪಾಯಿ I P O financing. I P O ಅಂತಂದ್ರೇನು? ನನ್ನ ಬಿಸ್ನೆಸ್ಸಲ್ಲಿ ಪಾರ್ಟ್ನರ್ ಆಗಿ ದುಡ್ಡು ಹಾಕು ಅಂತ. ಅದಕ್ಕೆ ಯಾಕೆ ನೀನು ಫೈನಾನ್ಸ್ ಮಾಡ್ತಾ ಇದ್ದೀಯಾ?
ಸರ್, ಈಗ ನೀವ್ ಹೇಳ್ತಾ ಇರೋ ಪಾಯಿಂಟ್ ನ ನೋಡಿದ್ರೆ, ಈಗ I P ನಲ್ಲಿ ನಾನು ಹಾಕ್ಬೇಕು ಅಂತ ಅನ್ಕೊಂಡ್ರೆ ನನ್ನ ಬ್ಯಾಂಕ್ ಅಕೌಂಟ್ ತಾನೇ ಲೈನ್ ಅಕೌಂಟ್ಗೆ ಬದಲಾಯಿಸ್ತೀವಿ.
ಅದೇ ಲೀನ್ ಅಕೌಂಟಪ್ಪ. ನೀನೀಗ ಐದು ಲಕ್ಷ ರೂಪಾಯಿ ಹಾಕಿದ್ರೆ ನಿಂಗೆ ಇಪ್ಪತ್ತು ಲಕ್ಷ ರೂಪಾಯಿ ಕೊಡ್ತಾನೆ. ಇಪ್ಪತ್ತೈದು ಲಕ್ಷ ರೂಪಾಯಿಗೆ ನೀನು ಅಪ್ಲೈ ಮಾಡ್ಬೋದು.
ಅಕೌಂಟ್ ಆ ದುಡ್ಡು ಬಂದ್ಬಿಡತ್ತೆ.
ಹೌದು, ಅವನು ಅಕೌಂಟಲ್ಲಿ ಅಪ್ಲೈ ಮಾಡಿಬಿಟ್ಟು ನೀನು ಮಾರ್ಕ್ ಮಾಡಿಬಿಡ್ತಾನೆ ಆ ಶೇರ್ಗೆ. ನೀನು ಮೂರು ದಿನದಲ್ಲಿ ದುಡ್ಡನ್ನು ಕಟ್ಟು, ಇಲ್ಲ ಅಂದರೆ ಶೇರ್ನ ಮಾಡಿಬಿಡ್ತಾನೆ.
ಎಂ ಟು ಎಂ ಸರ್ ಅದು?
M T M, secure Mankatha lending.
O okay sir, fine. ಇದು ನೋಡೋದಕ್ಕೆ ಒಳ್ಳೆ ವಿಷಯ ತರ ಅನ್ನಿಸ್ಬೋದು, ಆದ್ರೆ Retail investors ಇದನ್ನ ನೋಡ್ಬಿಡ್ತಾರೆ ಅಲ್ವಾ ಸರ್?
ಬೇಸಿಕ್ಲಿ ಎಂಜಾಯಿಂಗ್ Mankatha. ಹೌದು ಹೌದು. ಆಮೇಲೆ ಅಮ್ಮಯ್ಯರ್ಗೆ ಎಸ್ ಸಿ ಟಿ ಟ್ಯಾಕ್ಸ್ ಬರುತ್ತೆ. ಅಮ್ಮಯ್ಯರ್ಗೆ ಟ್ಯಾಕ್ಸು, ಬ್ರೋಕರ್ಗೆ ಕಮಿಷನ್, ಬ್ಯಾಂಕ್ಗೆ ಬಡ್ಡಿ, ನಿಮಗೆ ಮಂಗಾತ.
ಎಲ್ಲಾನು ನಮ್ಮ ಪ್ಯಾಕೆಟ್ ಇಂದಾನೇ ತೆಗಿತೀರಾ?
ನಿಮ್ಮ ಪ್ಯಾಕೆಟಿಂದಾನೇ ತೆಗಿಬೇಕು. ಓಕೆ ಫೈನ್. ಇದು ಬೇರೆ ಟೂ ಪಾಯಿಂಟ್ ಸೆವೆನ್ ಬಿಲಿಯನ್ ಇಂಡಿಯಾನ ಬಿಟ್ಟು ಹೊರಗಡೆ ಹೋಗಿವೆ. ಅದು ಯಾವನೋ ಹುಚ್ಚ ತಗೊಂಡು ಹೋಗ್ತಾನಪ್ಪ, ಸುಮ್ಮನೆ ಅದ್ರ ಬಗ್ಗೆನೇ ಮಾತಾಡ್ಕೊಂಡಿರ್ಬೇಡ. ಈ ತಿಂಗಳು ಇನ್ನೊಂದು ಟೂ ಬಿಲಿಯನ್ ತೆಗಿತಾನೆ. ಅದರಿಂದ ಏನಿವಾಗ ಅವ್ನು ಬದುಕಕ್ಕೆ ಗೊತ್ತಿಲ್ಲದೆ ಇರೋ ತಗೊಂಡು ಹೋಗ್ಬಿಟ್ಟ. ಬೇರೆ ವಿಷಯಕ್ಕೆ ಬಾ ನೀನು.
ಆದ ಇಂಟರ್ಪ್ರಿಟೇಷನ್ ಈ ಮಾರ್ಕೆಟ್ ಬೀಳುವಂಥದ್ದು ಇನ್ನ ನಿಂತಿಲ್ಲ.
ಅದನ್ನೇ ನಾನು ಹೇಳ್ತಾ ಇದ್ದೀನಿ.
Okay sir, fine.
ಅಂದರೆ ಈಗ ಅಮ್ಮ ಯಾರೋ ಮಂಗಾತನ ಸೈಕಲಲ್ಲಿ ಪಂಪ್ ಹೊಡಿತಾನೇ ಇದ್ದಾರೆ. ಎಲ್ಲೋ ಎರಡು ಕಡೆ ಮೊಳೆ ಚುಚ್ಚಿದೆ, ಗಾಳಿ ಹೋಗ್ತಾನೇ ಇದೆ.
Right sir, okay. ಅದಾದ್ಮೇಲೆ ಟಾಟಾ ಮೋಟಾರ್ಸ್ ಇವತ್ತು ಐದೂವರೆ ಪರ್ಸೆಂಟ್ ಸರ್.
ಅನ್ನಲ್ಲ ನಾಟಕದ.
ಈಗ ನಾವು ಶೂಟ್ ಮಾಡ್ತಾ ಇರುವಂತದ್ದು ಒಂದನೇ ತಾರೀಕು ಸಾಯಂಕಾಲ ನಾಲ್ಕು ಗಂಟೆಗೆ ಶೂಟ್ ಮಾಡ್ತಾ ಇದ್ದೀವಿ. ಮಾರ್ಕೆಟ್ ಮುಗಿದಿದೆ. ಸೊ ಆ ಟೈಮಲ್ಲಿ ಐದೂವರೆ ಪರ್ಸೆಂಟ್ ಟಾಟಾ ಮೋಟಾರ್ಸ್ ಏರಿದೆ ಸರ್. ಟಾಟಾ ಮೋಟಾರ್ಸ್ ಎಲ್ಲ ಮಲಗ್ಬಿಡ್ತು. ಇದಕ್ ಮೇಲೆ ಏನು ದೊಡ್ಡದಾಗಿ ಏರಲ್ಲ. ನಾವು ಮಾರುತಿನಲ್ಲಿ ಹಾಕಿಡ್ತಿದ್ವಿ, ನೀವು ಹೇಳಿದ್ರಿ ಅಂತ ಮಿಸ್ ಮಾಡ್ಬಿಟ್ವಿ. ಟಾಟಾ ಮೋಟಾರ್ಸ್ ಏರ್ತಾನೆ ಇಲ್ಲ.
ಈಗ ನಾನು ನಿನ್ಗೊಂದು ಹೇಳ,
ಆ ಥರ ಎಲ್ಲ ಕಮೆಂಟ್ಸ್ ಬಂದಿತ್ತು, ತುಂಬಾ ಬಂದಿತ್ತು ಮುಂಚೆ.
ಅದೆಲ್ಲ ಚಿಂತೆನೇ ಮಾಡೋದಕ್ಕಾಗಿಲ್ಲ. ಈಗ ಸಾವಿರ ರೂಪಾಯಿ ಕನ್ಸಿಡರ್ ಮಾಡಕ್ಕೆ ಹೇಳ್ದೆ, ಏನು ಹೇಳಿದ್ರು? ಇವತ್ತು ನಾನೇನು ಹೇಳ್ತಾ ಇದ್ದೀನಿ, ಕಂಪನಿ ಎರಡಾಗಿ ಭಾಗ ಆಗ್ತಾ ಇದೆ. ಒಂದು ಕಮರ್ಷಿಯಲ್ ವೆಹಿಕಲ್ಲು, ಇನ್ನೊಂದು ಹೌದು, sum will be greater than parts.
ಪ್ಯಾಸೆಂಜರ್ ವೆಹಿಕಲ್.
ಒಂದು ಎರಡು ವರ್ಷದೊಳಗೆ ಸಾವಿರ ರೂಪಾಯಿ ದಾಟ್ಬಿಡುತ್ತೆ. ಎರಡೂ ಸೇರಿ ಒಂದು ಸಾವಿರದ ಐನೂರು ರೂಪಾಯಿ ಬಂದ್ಬಿಡುತ್ತೆ,
Will be greater than parts ಅಂತಂದ್ರೆ one plus one is equal to three ತರಾನ ಸರ್?
ತ್ರೀ ಬಂದ್ಬಿಡುತ್ತೆ. ಓಕೆ, ಯಾಕಂತಂದರೆ ಕಮರ್ಷಿಯಲ್ ವೆಹಿಕಲ್ಲು ಬೇರೆಯಾಗಿ ಅಶೋಕ್ ಲೈಲ್ಯಾಂಡ್ ಜೊತೆ ಸ್ಪರ್ಧೆಗಿಳಿಯುತ್ತೆ. ಅವನು ಬೇರೆಯಾಗಿ ಇವಾಕನ ತಗೊಂಡು ಅವ್ನು ಗೋಲ್ ಹೊಡಿತಾನೆ ಇರ್ತಾನೆ. ಇವನು ಬೇರೆಯಾಗಿ ಇವನನ್ನು ಓಡಿಸ್ತಾನೆ ಇರ್ತಾನೆ. ಟಾಟಾ ಕ್ಯಾಪಿಟಲ್ ಅಲ್ಲಿ ಬೇರೆ ನಾಲ್ಕೂವರೆ ಪರ್ಸೆಂಟ್ ಶೇರ್ ಇದೆ, ಟಾಟಾ ಟೆಕ್ನಾಲಜೀಸ್ದು ಶೇರ್ ಇದೆ. ವ್ಯಾಲ್ಯೂ ಅನ್ಲಾಕಿಂಗ್ ಅಂತ ಹೇಳ್ತಾರೆ. ಅಕ್ಟೋಬರ್ ಇವತ್ತಿಂದ ಎರಡು ಬೇರೆ ಬೇರೆ ಬಿಸ್ನೆಸ್ ಆಗಿ ನಡೀತಾ ಇದೆ. ಅಕ್ಟೋಬರ್ ಹದಿನಾಲ್ಕನೇ ತಾರೀಕು ರೆಕಾರ್ಡ್ ಡೇಟ್. ಇದೆರಡು ಬೇರೆ ಬೇರೆ ಬಿಸ್ನೆಸ್ಸು. ಒಂದು ಸೈಕ್ಲಿಕಲ್ ಬಿಸ್ನೆಸ್ಸು, ಇನ್ಫ್ರಾಸ್ಟ್ರಕ್ಚರ್ನ ಇಟ್ಕೊಂಡು ಡೆವಲಪ್ ಆಗುತ್ತೆ, which is ಇದು ಕಮರ್ಷಿಯಲ್ ವೆಹಿಕಲ್. ಇವರು ತುಂಬ ಪ್ಯಾಸೆಂಜರ್ ವೆಹಿಕಲ್ನ ಡೆವಲಪ್ ಮಾಡಿದ್ರಿಂದ ಅದನ್ನು ಗಮನಿಸೋದಕ್ಕೆ ಆಗಿಲ್ಲ. ಈಗ ಫೈನಾನ್ಸಿಂಗ್, ಲೀಸಿಂಗ್ ಅಂತೆಲ್ಲ ಹಾಕಿ ಅದನ್ನು ಚೆನ್ನಾಗಿ ಡೆವಲಪ್ ಮಾಡ್ತಾರೆ. ಇವನು ಇವಾಕೋದಿಂದ ಟೆಕ್ನಾಲಜಿನೆಲ್ಲ ತೊಗೊಂಡು ಬರ್ತಾನೆ, ಹೈ ಎಂಡು ಹಾಕ್ತಾನೆ, ಲೋ ಎಂಡು ಹಾಕಿ ಫಿನಿಶ್ ಆಗು ಬೇರೆಯಾಗಿ ಮಾಡ್ತಾನೆ. ಅವನಿಗೆ ಬೇರೆ ಬ್ಯಾಲೆನ್ಸ್ ಶೀಟು ಕೊಟ್ಬಿಟ್ರಿ. ಈ ಕಡೆ ಈ ಕಡೆ ಜೆ ಎಲ್ ಆರ್ ಕಡೆ ಜೆ ಎಲ್ ಆರು, ಈ ಕಡೆ ಟಾಟಾ ಪ್ಯಾಸೆಂಜರ್ ಕಡೆ ಟಾಟಾ ಪ್ಯಾಸೆಂಜರು, ಈ ಕಡೆ electric car electric car.
Right sir.
ಇದನ್ನು ಬಿಟ್ಟರೆ ಟಾಟಾ ಕ್ಯಾಪಿಟಲ್ ಅವನ ಪಾಡಿಗೆ ದುಡ್ಡು ಮಾಡ್ತಾ ಇರ್ತಾನೆ. ಇದನ್ನು ಬಿಟ್ಟು ಟಾಟಾ ಟೆಕ್ನಾಲಜೀಸ್ ಕೂಡ ದುಡ್ಡು ಮಾಡ್ತಾ ಇರ್ತಾನೆ. ಕನ್ಸಿಡರ್ ಮಾಡಿದ್ದು ಐದು company: J L R, electric, passenger, Tata Capital, ಈ ಮಂಗಾತ ಆಡಕ್ಕೆ ಹೋಗ್ತಿರೋಂಥ ಟಾಟಾ ಕ್ಯಾಪಿಟಲ್ಲು, ಟಾಟಾ ಟೆಕ್ನಾಲಜೀಸು, ಇವಾಕೋ, ಕಮರ್ಷಿಯಲ್ ವೆಹಿಕಲ್ಲು, ಎಂಟು ದೊಡ್ಡ ಕಂಪನಿಯನ್ನು ನುಂಗಿದೆ.
Which completes a cycle.
Cycle.
Sir, ಅದಾದ್ಮೇಲೆ ಬಫೆಟ್ ಅವರ ಬರ್ಕ್ಷೈರ್ ಟೆನ್ ಬಿಲಿಯನ್ ಡಾಲರ್ಸ್ ಅಲ್ಲಿ ಆಕ್ಸಿಕೆಮ್ ಅಕ್ವಿಸಿಷನ್ ಮುಗಿಸ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಆ ಆಕ್ಸಿಕೆಮ್ ಅಂತ ಅನ್ನೋದು ಏನು ಅಂತ ಅಂದರೆ, ಆಕ್ಸಿಡೆಂಟಲ್ ಪೆಟ್ರೋಲಿಯಂ ಅಂತ ಒಂದು ಕಂಪನಿ ಇದೆ, ಅದು ಯು ಎಸ್ ಅಲ್ಲಿ.
ಯು ಎಸ್ ಅಲ್ಲಿ.
ಅದನ್ನು ಬಫೆಟ್ ತಾತ ಹಿಂಗೆ ಹೋಗ್ತಾ ಹೋಗ್ತಾ ತಗೋತಾನೆ ಇದ್ದಾರೆ.
ಟಿಫನ್ ಕಾಫಿ ರೇಂಜ್ ಅಲ್ಲಿ.
ಟಿಫನ್ ಕಾಫಿ ರೇಂಜಲ್ಲಿ ಸಾಲ ಕೊಟ್ಟು ತಗೋತಾ ಇದ್ದಾರೆ.
ಸಾಲ ಕೊಟ್ಬಿಡ್ತಾರೆ. ಈಗ ಆ ಸಾಲನ ಕಡಿಮೆ ಮಾಡ್ತೀನಿ ಅಂತ ಇದ್ದಾರೆ. ಬೇರೆಯವ್ರ ಸಾಲ, ಈ ಬಫೆಟ್ ತಾತ ಸಾಲನ ಸ್ವಲ್ಪ ಕಡಿಮೆ ಮಾಡ್ತೀನಿ ಅಂತಿದ್ದಾರೆ. ಸರಿ, ನಿನ್ನ ಹತ್ರ ಒಂದು ಪೆಟ್ರೋಲ್ ಕೆಮಿಕಲ್ ಡಿವಿಷನ್ ಇದೆ ಅಲ್ವಾ? ರಿಲಯನ್ಸಲ್ಲಿ ರಿಫೈನರಿನೂ ಇದೆ, ಪೆಟ್ರೋಲ್ ಕೆಮಿಕಲ್ಲು ಇದೆ. ಆ ಪೆಟ್ರೋಲ್ ಕೆಮಿಕಲ್ನ ಮಾತ್ರ ಬೇರೆಯಾಗಿ ನನಗೆ ಕೊಟ್ಬಿಡು ಅಂತ ಕೇಳಿ ತೊಗೊಂಡ್ಬಿಟ್ರು ಹತ್ತು ಬಿಲಿಯನ್ಗೆ.
ಓಕೆ ಸರ್, ಫೈನ್. ಅದೇನೇ ಆಕ್ಸಿಕೆಮ್ ಅನ್ನುವಂಥದ್ದು.
ಹಾಂ, ಅದೇನೇ ಆಕ್ಸಿಕೆಮ್.
ಸರ್, ಅಲ್ಲೇ ಅವ್ರು ಹಿಂಗೆ ಡೀಲ್ ಮಾತಾಡ್ತಾರ ಸರ್? ಈಗೇನು ಇದಕ್ ಮುಂಚೆ ಇದೇ ತರ ಯಾವ್ದೋ ಒಂದು ಎಕ್ಸಾಂಪಲ್ ಹೇಳಿದ್ರಿ.
ಪ್ರಾಕ್ಟರ್ ಗ್ಯಾಂಬಲಲ್ಲಿ ದೊಡ್ಡ ಪೊಸಿಷನ್ ಇಟ್ಟಿದ್ರು. ಹೊರಗಡೆ ಹೋಗ್ತಾ ಏನು ಕೇಳಿದ್ರು, ನನಗೆ ಸ್ವಲ್ಪ ದುಡ್ಡನ್ನು ಕೊಟ್ಬಿಡಿ, ಡ್ಯೂರಾಸೆಲ್ ಬ್ಯಾಟ್ರಿನ ಮಾತ್ರ ನನಗೆ ಕೊಟ್ಬಿಡಿ ಅಂತ ಹೇಳಿದ್ರು. ಡ್ಯೂರಾಸೆಲ್ ಬ್ಯಾಟ್ರಿ ಹೋಗ್ಬಿಡುತ್ತೆ ಅಂತ ಅಂದ್ಕೊಂಡು ಕೊಟ್ಬಿಟ್ಟ. ಹತ್ತು ವರ್ಷದಿಂದ ಇನ್ನೂ ಡ್ಯೂರಾಸೆಲ್ ಮಾಡ್ತಾನೇ ಇದ್ದಾರೆ ತಾತ.
ಆದ್ರೆ ಅವ್ರು ಕಂಪ್ಲೀಟ್ ಆಗಿ ಮುಂದಕ್ಕೆ ಏನ್ ನಡೆಯುತ್ತೆ ಅನ್ನೋದನ್ನ ಸ್ಪಷ್ಟವಾಗಿ ಇಟ್ಕೊಂಡು
ಇನ್ನೂ ಡ್ಯೂರಾಸೆಲ್ ಮಾಡ್ತಾ ಇದೆಯಲ್ಲ ಬ್ಯಾಟ್ರಿ ಎಲ್ಲ ಮಾರ್ಕೆಟಲ್ಲಿ.
ಇವತ್ತು ಕೂಡ ಡ್ಯೂರಾಸೆಲ್ನೇ ತುಂಬಾ ಜನ ತಗೋತಾರೆ ಸರ್.
ಮಾರ್ಕೆಟಲ್ಲಿ ತಗೋತಾ ಇಲ್ಲಲ್ಲ ಜನಗಳು.
ತಗೋತಾರೆ ತಗೋತಾರೆ.
ತಾತ ದುಡ್ಡು ಮಾಡ್ತಾನೆ ಇದ್ದಾರಲ್ವಾ? ಒಂದೊಂದು ಸಲಾನು ನೀನು ಡ್ಯೂರಾಸೆಲ್ ತಗೊಳ್ಳೋವಾಗ ತಾತಾಗೆ ದುಡ್ಡು ಬರ್ತಾ ಇರುತ್ತೆ.
ಒಂದ್ ರೂಪಾಯಿ ಎರಡು ರೂಪಾಯಿ ಜಾಸ್ತಿ ಆಗಿದ್ರು ಕೂಡ ಅದು ಸ್ವಲ್ಪ ಲಾಂಗ್ ಲಾಸ್ಟಿಂಗ್ ಆಗಿದೆ ಅನ್ನುವಂತ ಫೀಲ್ ಇದೆ.
ಅದರಿಂದ ಪೆಟ್ಟಿಗೆ ಹೋಗ್ತಾನೇ ಇದೆ ಅಲ್ವಾ?
ಜನ
ಡೆಲ್ಲಿಯಿಂದ ಬಾಂಬೆಗೆ ಈ ಮೂಲಕ ತಾತ ಹೋಗ್ತಾನೆ ಇದೆ ಅಲ್ವಾ ಪೆಟ್ಟಿಗೆ? ಹೌದು ಸರ್. ವರ್ಲ್ಡ್ ಫುಲ್ಲಾಗಿ ಒಂದು ರಿಮೋಟ್ ತಗೋಬೇಕು ಅಂದರೆ ಡ್ಯೂರಾಸೆಲ್. ಎ ಸಿ ರಿಮೋಟ್ ಬೇಕಂದರೆ ಏನು ಮಾಡ್ತೀಯಾ?
ಎಲ್ಲದಕ್ಕೂ ಅದೇನೆ ಸರ್. ಹೌದು, ಓಕೆ ಸರ್. ಅದಾದ್ಮೇಲೆ ವೇದಾಂತ ಈ ಫೈವ್ ಹಂಡ್ರೆಡ್ ಮಿಲಿಯನ್ ಡಾಲರ್ ನೀವು ಹೇಳಿದ್ರಿ sir, over subscribe three times ಆಗಿವೆ.
ಅದೇ ಹೇಳ್ಬಿಟ್ನಲ್ಲ. ಅದರಿಂದೇನು ಬಡ್ಡಿ ಎಷ್ಟು ಕೊಟ್ಟರು ಅಂತ ನೋಡು.
ಅದು ಕರೆಕ್ಟ್ ಸರ್. ನೀವು ವೇದಾಂತ ಬಗ್ಗೆ ಅದು ಇದು ಅಂತೆಲ್ಲ ನೀವು ಹೇಳುವಾಗ ಆ ಶೇರ್ನ ನೋಡೋದಕ್ಕೆ ನಮ್ಗೆ ಸ್ವಲ್ಪ ಭಯವಾಗಿದೆ.
ಹೌದು, ಅದು ಸೆಕ್ಯೂರ್ಡ್ ಲೋನು. ಆಗ ಈ ಲೋನ್ ತಾನೇ ಕೊಟ್ಟಿದ್ದಾನೆ, ಎಲ್ಲ ಅಡ ಇಟ್ಟು ಲೋನ್ ಕೊಟ್ಟಿರ್ತಾನೆ, ಅವ್ನು ತೊಗೊಂಡಿರ್ತಾನೆ. ಹತ್ತು ಪರ್ಸೆಂಟ್ ಈ ಡಾಲರಲ್ಲಿ ಹತ್ತು ಪರ್ಸೆಂಟ್ ಕೊಡ್ತೀನಿ ಅಂದರೆ ನೀನು ಕೂಡ ತಗೋತೀಯ.
ಬಾಂಡ್ ಅಂತಂದ್ರೂ ನಿಮ್ಗೆ
ಏನು ರಿಸ್ಕು? ಬೈ ಏನಂತ ಎಲ್ಲ ಫ್ಯಾಕ್ಟ್ರಿ ನಾನು ತೊಗೊಂಡ್ಬಿಡ್ತೀನಲ್ಲ, ಜಪ್ತಿ ಮಾಡಿಬಿಡ್ತೀನಲ್ವಾ? ಬೇರೆದಕ್ಕೆ ಬಾ.
ಅಸೆಟ್ ಲೈ ಅಂಡರ್ಲೈಯಿಂಗ್ ಅಸೆಟ್ ಇದೆ.
ಮತ್ತೆ ಸರ್, ಅದಾದಮೇಲೆ ಇಂಡಿಯನ್ ಬಿಲಿಯನರ್ಸ್,
ಅಂದ್ರೆ ಮುನ್ನೂರ ಐವತ್ತೆಂಟು ಜನ ಇಂಡಿಯನ್ ಬಿಲಿಯನರ್ಸ್ ಆಗಿದ್ದಾರೆ.
ಅದೇ ಎಂಟು ಸಾವಿರ ಕೋಟಿ.
ಎಂಟು ಸಾವಿರದ ಎಂಟುನೂರು ಕೋಟಿ.
ಇದರಲ್ಲಿ ಮೋರ್ ಸರ್ಪ್ರೈಸಿಂಗ್ ಏನಂತಂದರೆ, ಇಲ್ಲಿವರೆಗೂ ಇದ್ದಂಥವನ್ನೆಲ್ಲ ಐದರ್ ಪರಂಪರೆ ಬಿಸ್ನೆಸ್ ಮ್ಯಾನ್ ಆಗಿದ್ದಿರ್ತಾನೆ, ಇಲ್ಲ ಅಂತಂದರೆ ಇದಾಗಿರ್ತಾನೆ, ಯಾವುದಾಗಿರ್ತಾನೆ, ಸ್ಟಾರ್ಟಪ್ ಗಿಟಪ್ ಅಂತ ಮಾಡಿ ಯಾಮಾರಿಸ್ಬಿಟ್ಟು ಅವರ ಹೊರಗಡೆ ಹೋದಂಥವನಾಗಿರ್ತಾನೆ. ಬೈಜು, ಓಲಾ
ಫ್ಲಿಪ್ಕಾರ್ಟ್ ಮಾರಿದ್ದಕ್ಕೊಂದು ಅಮೌಂಟ್ ಬಂತಲ್ಲ ಸರ್, ಬಂದ್ಬಿಡ್ತು.
ಅದಾದರೂ ಬಂದ್ಬಿಡ್ತು.
ಹೌದು.
ಬೈಜು ಬರ್ದಂಗೆ ಹೊರಟೋಯ್ತು. ಓಲಾ ಈ ಥರ ಈ ಓಲಾ ಶೋಲಾ ಇದೆಲ್ಲ ಇತ್ತೆ. ಸಿನಿಮಾದವನ್ನೆಲ್ಲ ನಾರ್ಮಲ್ ಆಗಿ ಈ ಲಿಸ್ಟಲ್ಲಿ ಇರೋದೇ ಇಲ್ಲ. ಯಾಕಂದರೆ ಸಂಬಳ ತೊಗೊಂಡು ಹೋಗ್ಬಿಡ್ತಾರೆ. ಅದರಲ್ಲಿ ಎರಡು ಸಿನಿಮಾದವನು ಲಿಸ್ಟಲ್ಲಿದ್ದಾನೆ. ಒಬ್ಬ ಬಂದು ಬಿಲಿಯನೇರ್, ಇನ್ನೊಬ್ಬ ಬಿಲಿಯನೇರ್ ಅಲ್ಲ.
ಬಿಲಿಯನರಲ್ಲಿರೋನು ಶಾರುಖ್ ಖಾನ್. ಕೂಡಲೇ ಎಲ್ಲರೂ ಅನ್ಕೋತೀರ ಅವನು ಸಿನಿಮಾದಲ್ಲಿ ನಟನೆ ಮಾಡಿ ಲೆಬ್ಧ ಶ್ರೀಮಂತ ಆಗ್ಬಿಟ್ಟ. ಅವನು ಏನು ಮಾಡ್ದ ಅಂತಂದರೆ ಇಪ್ಪತ್ತೈದು ವರ್ಷಕ್ಕೆ ಮುಂಚೆ ಟೂ ತೌಸಂಡ್ ಟೂನಲ್ಲಿ ರೆಡ್ ಚಿಲ್ಲೀಸ್ ಎಂಟರ್ಟೈನ್ಮೆಂಟ್ ಅಂತ ಒಂದು ಕಂಪನಿನ ಶುರು ಮಾಡ್ದ.
Production company.
V F X studio, distribution ಎಲ್ಲ ಇಟ್ಟಿದ್ದ. ಸಿನಿಮಾದಲ್ಲಿ ಎ ಟು ಝೆಡ್ ಎಲ್ಲ ಅವ್ನು ಮಾಡ್ತಾನೆ. ಅವನು ನಟಿಸಲೇಬೇಕು ಅನ್ನುವಂಥ ಅವಶ್ಯಕತೆ ಏನೇ ಇಲ್ಲ. ಬಾಲಿವುಡ್ಡಲ್ಲಿ ಯಾವನಾದರೂ ಸಿನಿಮಾ ತೆಗ್ದ ಅಂತಂದರೆ ಯಾವುದಾದ್ರೂ ಒಂದು ಜಾಗದಲ್ಲಿ ರೆಡ್ ಚಿಲ್ಲಿನ ಮುಟ್ತಾನೆ. ಇದೊಂದು ಬಿಸ್ನೆಸ್ನ ಇಟ್ಟಿದ್ದಾನೆ. ಆಮೇಲೆ ಅವನು ಕರೆಕ್ಟಾಗಿ ಒಂದು ಕಲ್ಕತ್ತಾ ನೈಟ್ ರೈಡರ್ಸ್ನ ತೆಗ್ದ. ಆಮೇಲೆ ಅವನು ಕರೆಕ್ಟಾಗಿ ಕಲ್ಕತ್ತಾ ನೈಟ್ ರೈಡರ್ಸ್ನ ತೆಗ್ದ. ಆಮೇಲೆ ಕ್ಯಾರಿಬಿಯನ್ ಟೈಮ್ ಸೌತ್ ಆಫ್ರಿಕಾದಲ್ಲೂ ಒಂದು ಲೀಗಲ್ಲಿ ದುಡ್ಡು ಹಾಕ್ದ. ಇದರಲ್ಲಿ ಅವನ ಜೊತೆ ನಟಿಸಿದಂಥ ಜೂಹಿ ಚಾವ್ಲಾನ ಅವ್ರ ಹಸ್ಬೆಂಡು ಪಾರ್ಟ್ನರು, ಅವಳು ಸೆಕೆಂಡ್ ಇನ್ the list ಎಂಟು ಸಾವಿರ ಕೋಟಿ. ಇವರಿಬ್ಬರೇನೇ ಬಿಲಿಯನರ್.
ರೈಟ್ ಸರ್, ಆದ್ರೆ
ಅದಾದ ಮೇಲೆ ಹೃತಿಕ್ ರೋಷನ್, ಅವನು ಅವನು ಒಂದು ಫ್ಯಾಷನ್ ಅಂಗಡಿನ ಇಟ್ಟಿದ್ದಾನೆ, ಎಚ್ ಆರ್ ಎಕ್ಸ್ ಫ್ಯಾಷನ್ ಅಂತ.
ಹೌದು ಸರ್, ಈ ಎಕ್ಸಸೈಸ್ ಬ್ರ್ಯಾಂಡ್ದು, ಈ ವರ್ಕೌಟ್ ಬ್ರ್ಯಾಂಡ್ದು.
ಅದೇ ಈ ಚಡ್ಡಿ ಬನಿಯನ್ನು ಚಡ್ಡಿ ಬನಿಯನ್ ಮಾರ್ತಾನೆ ಅಂತ ಇಟ್ಕೋ. ಚಡ್ಡಿ ಬನಿಯನ್ ಮಾರಿ ಅವನು ಎರಡು ಸಾವಿರ ಕೋಟಿ ಇಟ್ಟಿದ್ದಾನೆ.
ಎರಡ್ ಸಾವಿರದ ನೂರ ಅರವತ್ತು ಕೋಟಿ. ಜೂಹಿ ಚಾವ್ಲಾ ಏಳ್ ಸಾವಿರದ ಏಳ್ನೂರು ಸಾರಿ ಏಳ್ ಸಾವಿರದ ಏಳ್ನೂರು ಕೋಟಿ.
ಏಳು ಸಾವಿರ ಕೋಟಿ. ಅದು ಯಾವುದರಿಂದ ಅಂತಂದರೆ ಬರೀ ಈ Calcutta Knight Riders.
Sir, Calcutta Knight Riders ಬಗ್ಗೆ ಲಲಿತ್ ಮೋದಿ ಒಂದು ಇಂಟರ್ವ್ಯೂನಲ್ಲಿ ನೋಡಿದೆ ಸರ್. ನಾನು ಹೋದೆ ಶಾರುಖ್ ಖಾನ್ಗೆ, ನೀನು ನಮ್ಮ ಟೀಮ್ ತಗೋ ಅಂತ ಹೇಳ್ದೆ. ನನಗೆ ಕ್ರಿಕೆಟ್ ಬಗ್ಗೆ ಏನೂ ಗೊತ್ತಿಲ್ಲ, ನೀನ್ ನೋಡ್ರೆ I will guide you on everything, ನೀನು ಕಲ್ಕತ್ತಾ ರೈ ನೈಟ್ ರೈಡರ್ಸ್ನ ತಗೋ, ಆದ್ರೆ ನೀನು ಆಗಾಗ ಮ್ಯಾಚ್ಗೆ ಮಾತ್ರ ಬರ್ತಾನೇ ಇರಬೇಕು. ಅದೇನೇ ನಾನು ಶಾರುಖ್ ಖಾನ್ ಹತ್ರ ಹೇಳ್ದಂತ ಒಂದೇ ವಿಷಯ. ಆದ್ರೆ ಆ ಮ್ಯಾಚ್ ನಡೆಯುವಾಗ ನೀನು ಸ್ಟೇಡಿಯಂ ಅಲ್ಲಿ ಬಂದು ಕೂತ್ಕೋಬೇಕು ಅಂತ ಹೇಳಿನೇ ನಾನು ಅವ್ರಿಗೆ ತಗೊಳ್ಳೋ ಹಾಗೆ ಮಾಡ್ದೆ ಅಂತ ಲಲಿತ್ ಮೋದಿ ಹೇಳಿದ್ದಾರೆ.
ಒಂದು ಡ್ಯಾನ್ಸ್ ಎಲ್ಲ ಆಡು ಅಂತಲ್ಲ. ತಗೊಂಡ್ಬಿಟ್ನಾ?
ಅದು ತಗೊಂಡ್ಬಿಟ್ರಲ್ಲ ಸರ್, ಅದೇ ತಗೊಂಡ್ ಇವಾಗ ಏಳ್ ಸಾವಿರ ವಮಿಕಾ ವರ್ಜಮ ಇದ್ದಾರೆ ಸರ್ ಈ ಲಿಸ್ಟ್ ಅಲ್ಲಿ.
ಆ ರೈಟಾ? ಆದರೆ ಅವನು ಅವನ ಸೊಸೆ ಎಲ್ಲ ಸೇರಿ ಜಸ್ಟ್ ತೌಸಂಡ್ ಕ್ರೋರ್ಸ್ ಕೂಡ ಇಲ್ಲ.
ಜಸ್ಟ್ ಅದು ಅವರ ಒಂದು ಇದಕ್ಕೆ ನೋಡಿದ್ರೆ ತುಂಬಾ ಕಡಿಮೆ.
ಬಾಸ್, ನಿನ್ನೆ ಬಂದಂಥ ಖಾನ್ ಎಲ್ಲಿದ್ದಾನೆ, ನೀನೆಲ್ಲಿದ್ದೀಯಾ? ಇದರಲ್ಲಿ ಏನು ನೀನು ನೋಡ್ಬೇಕಂದ್ರೆ, ಸರಿಪ್ಪ ನೀನು ಸಿನಿಮಾ ಬಿಸ್ನೆಸ್ ಮಾಡ್ತಾ ಇಲ್ವಲ್ಲ, ಆ ಹುಡುಗ ಬಾಯ್ ಹುಡುಗ ಬಿಸ್ನೆಸ್ ಮಾಡಿ ಈ ಥರ ಮಾಡಿಬಿಟ್ನಲ್ಲ, ಬಾಯ್ ಒಳ್ಳೆ ಬಾಯ್ ಮಾಡಿಬಿಟ್ರಲ್ಲ.
ಅವರು ಬಾಯ್ ಕ್ಯಾಪ್ ಲೆವೆಲ್ಗೆ
ಅದು ಸರಿ, ಈ ತಮಿಳ್ನಾಡಿಂದ ಯಾಕೆ ಯಾರೂ ಈ ಲಿಸ್ಟಲ್ಲಿಲ್ಲ? ಈ ಸಿನಿಮಾದವರೆಲ್ಲ
ಎಲ್ರೂ ಶಾರುಖ್ ಖಾನ್ ಅಲ್ವಲ್ಲ ಸರ್.
ತೆಲುಗಲ್ಲೂ ಯಾರೂ ಇಲ್ಲ.
ನಾವೆಲ್ಲ ಒಳಗಡೆ ಇಟ್ಕೋತೀವಿ ಸರ್, ಹೊರಗಡೆ ಹೇಳೋದಿಲ್ಲ.
ಯಾರಿಗೂ ಬ್ರ್ಯಾಂಡ್ ಗೀಂಡ್ ಹಾಕಿ ಮಾಡೋದಕ್ಕೆ ಗೊತ್ತಾಗ್ತಾ ಇಲ್ಲ, ಕರೆಕ್ಟಾ? ಅದಾದಮೇಲೆ ನಾನು ಇನ್ನೊಂದು ಹೇಳೋದಕ್ಕೆ ಬಂದೆ. ಈ I T ಸಿನಲ್ಲಿ ಈ ವಾಶೆ ಫಿಲಿಪ್ಸ್ ಒಂದೇ ವರ್ಷದಲ್ಲಿ ಮೂರು ಪಟ್ಟು ಏರಿದೆ. I T C ಹನ್ನೆರಡು ಪರ್ಸೆಂಟ್ಗಳು ಅಂತ ತುಂಬ ಜನ ಹೇಳ್ತಾ ಇದ್ದು, ನಾನು ನಿಮ್ಮ ಹತ್ರ ತುಂಬ ಆಗಿಂದ ಹೇಳ್ತಾ ಇದ್ದಿದ್ದು ಇದೆ, I T C cigarette company ಅಲ್ಲ,
I T C is not a cigarette company.
ಅದನ್ನೇ ಮಾರ್ಕೆಟು ಹೇಳ್ತಾ ಇದೆ. ಮಾರ್ಕೆಟು ಕನ್ಫರ್ಮ್ ಮಾಡಿಬಿಟ್ಟಿದೆ.
ಇವಾಗ ಸಿಗರೇಟು ಹತ್ತರಲ್ಲಿ ಹನ್ನೊಂದೇನೆ.
ಇನ್ನೊಂದು, ನಾವ್ಯಾಕೆ ಗಾಡ್ಫ್ರೆ ಫಿಲಿಪ್ಸ್ನ ಕನ್ಸಿಡರ್ ಮಾಡಿಲ್ಲ ಅಂತಂದರೆ, ಅಣ್ಣ ತಮ್ಮಂದರು ಇಬ್ಬರು, ಅಮ್ಮ, ಮೂರು ಜನನೂ ಕುಸ್ತಿ.
ಈಗ ಹೇಳ್ದವ್ರೇನೆ ಅಲ್ವಾ ಸರ್?
ಲಲಿತ್ ಮೋದಿ ಇಂಡಿಯಾ ಪಕ್ಕನೇ ಬರೋದಕ್ಕಾಗಲ್ಲ, ರೈಟಾ? ಅವ್ರ ಅಮ್ಮ ನಡೆಸ್ತಾ ಇದ್ದಾರೆ. ಇನ್ನೊಬ್ಬ ಸಮೀರ್ ಮೋದಿ, ಒಬ್ಬ ಅಣ್ಣ ಭಯ ಪಟ್ಕೊಂಡು ಫಾರಿನಲ್ಲಿ ಕೂತ್ಕೊಂಡಿದ್ದಾರೆ. ಸಮೀರ್ ಮೋದಿ ಅಂತ ಅನ್ನೋರು ಬೇಡದೇ ಇರೋವಂಥ ಮ್ಯಾಟ್ರಲ್ಲಿ ಸಿಗಾಕೊಂಡು ಈಗ ಏರ್ಪೋರ್ಟಿಂದ ಹೋಗಿ ಜೈಲಲ್ಲಿ ಕೂತ್ಕೊಂಡಿದ್ದಾರೆ. ಆ ಎಮ್ಮ ನೋಡಿದ್ರೆ ಮಕ್ಕಳ ಮೇಲೆ ಕೇಸ್ ಹಾಕಿದ್ದಾರೆ. ಈ ಥರ ಕಾರ್ಪೊರೇಟ್ ಗವರ್ನೆನ್ಸ್ ನಮಗೆ ಬೇಡ.
ರೈಟ್ ಸೆರಮೆಂಟ್ ಹಾಕೋದಕ್ಕೆ ಮುಂಚೆ ವಿಡಿಯೋ ನಾನು ನೋಡ್ಬಿಡಿ, ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಓಕೆ ಸರ್, ಗೋಲ್ಡ್ ಸರ್, ಹ್ಮ್ ಇದಕ್ಕೆ ಇನ್ವರ್ಸ್ ಸರ್ ಒಂದೆಂಡು.
ಮೂರು ಸಾವಿರದ ಒಂಬೈನೂರ ದಾಟ್ಬಿಡ್ತಂತೆ.
ಹಂಗೆಲ್ಲ ಹೇಳಿದ್ರೆ ಸ್ವಲ್ಪ ನೋವಾಗುತ್ತೆ sir. Ten thousand eight ninety ಒಂದು ಪೌನ್ಗೆ ಎಷ್ಟು ಅಂತ ಕೇಳಿದ್ರಿ ಅಂತ ಇಟ್ಕೊಳ್ಳಿ, ಮನ್ಸು ಒಡೆದೋಗ್ಬಿಡತ್ತೆ. ಟೆನ್ ತೌಸಂಡ್ ಏಯ್ಟ್ ನೈಂಟಿನಲ್ಲಿ ಇದೆ ಸರ್.
ಅದು ನಿನ್ನೆ ಇತ್ತು.
ಆ ನಿನ್ನೆ ಇತ್ತು.
ನಾಳೆ ಬೆಳಗ್ಗೆ ಓಪನ್ ಆಗೋವಾಗ ಎಷ್ಟಿದೆ ಅಂತ ನೋಡು.
ನಮ್ಗೆ ಇದರಿಂದಾನೇ ಇನ್ನು ಹೊರಗಡೆ ಬರೋದಕ್ಕೆ.
ಟೆನ್ ತೌಸಂಡ್ ಏಯ್ಟ್ ನೈಂಟಿನಲ್ಲಿ ಇದ್ದಂಥ ಗೋಲ್ಡು ಇನ್ನು ಅರವತ್ತು ರೂಪಾಯಿ ಏರಿ ಹತ್ತು ಸಾವಿರದ ಒಂಬೈನೂರ ಐವತ್ತರವರೆಗೂ ಬಂದಿದೆ. ಇವತ್ತು ದೊಡ್ಡದಾಗಿ ಅಪ್ಡೇಟ್ ಇರೋದಿಲ್ಲ. ಯಾಕೆ ಅಂತಂದರೆ ಇವತ್ತು ಗಾಂಧಿ ಜಯಂತಿ, ಗೋಲ್ಡ್ ಮಾರ್ಕೆಟು ಕ್ಲೋಸ್ಡ್ ಆಗಿರುತ್ತೆ, ಬ್ಯಾಂಕ್ಸ್ ಎಲ್ಲಾನು ಕ್ಲೋಸ್ಡ್ ಆಗಿರುತ್ತೆ. ನಾಳೆ ಬೆಳಿಗ್ಗೆನೆ ನಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಏನು ಏರಿದ್ಯಾ ಇಲ್ವಾ ಅಂತ. ಅದು ಇವತ್ತು ಅಮೇರಿಕಾದಲ್ಲಿ ಏನಾಗುತ್ತೆ, ನಾಳೆ ಅಮೇರಿಕಾದಲ್ಲಿ ಏನಾಗುತ್ತೆ, ಎರಡು ದಿನದಿಂದ ಅಮೇರಿಕಾದಲ್ಲಿ ಏನು ನಡೆಯುತ್ತೆ ಅನ್ನೋದ್ರ ಮೇಲೇನೆ ಹೇಳೋದಕ್ಕಾಗತ್ತೆ. ಗೋಲ್ಡ್ ಇನ್ನೂ ಕೂಡ ಏರೋದಕ್ಕೆ ಚಾನ್ಸಸ್ಸು ಇದೆ. ಯು ಎಸ್ನ ಬಜೆಟ್ ಶಟ್ ಡೌನ್ ಹೇಗೆ ಡೆವಲಪ್ಮೆಂಟ್ ಇದೆ, ಒಬ್ರಿಗೊಬ್ರು ಇನ್ನೂ ಬೈದಾಡ್ಕೊಂಡ್ರು ಅಂದರೆ ಹನ್ನೊಂದು ಸಾವಿರಕ್ಕೆ ಹೋಗೋದಕ್ಕೆ ಎಂಬ ಪ್ರಕಾಶಮಾನವಾಗಿ ಇದೆ.
Thank you sir. ಇವತ್ತು ಮಾರ್ಕೆಟ್ ಲೀವ್ ಅಂತ ಇದ್ರೂ ಕೂಡ ಮುಖ್ಯವಾದಂತ ಪಾಯಿಂಟ್ ಏನೇನು ಅನ್ನೋದಕ್ಕೆ ಎಕ್ಸ್ಪ್ಲನೇಷನ್ ಕೊಟ್ಟು,
ಇದೇ ಥರ ಟ್ರೆಂಡ್ ಕಂಟಿನ್ಯೂ ಆಯಿತು ಅಂತಂದರೆ ಬೆಳ್ಳಿ ರಿಸ್ಕು ನಾನು ಮಾಡೋದಿಲ್ಲ. ಬೆಳ್ಳಿ ಕೂಡ ಎರಡು ಸಾವಿರನ ದಾಟೋದಕ್ಕೆ ಸಾಧ್ಯತೆಗಳು ಪ್ರಕಾಶಮಾನವಾಗಿದೆ.
ಗೋಲ್ಡ್ ಹಿಂದೆನೆ ಬೆಳ್ಳಿ ಓಡ್ತಾ ಇದೆ.
ಗೋಲ್ಡ್ ಮುಂದೆ ಓಡಿದ್ರೆ ಬೆಳ್ಳಿ ಹಿಂದೆ ಓಡ್ ದಂಡೇ ಬೇಕಲ್ವಾ?
ಅದಕ್ಕೇನೆ ಎಲ್ರೂ ನಾವು ಸುಮ್ಮನೆ ಮಾತಾಡ್ದಂಗೆ ಬೆಳ್ಳಿಗೆ ಹೋಗ್ಬಿಡನ್ವಾ ಅಂತ.
ಬೆಳ್ಳಿ ಎಳೆಯುತ್ತೆ.
ಆ ನೋವನ್ನ ನಿಮ್ಮಿಂದ ತಡೆಯೋಕ್ಕಾಗುತ್ತಾ? ಅರ್ಥ ಆಯ್ತು sir. Okay sir, thank you sir. Market ಇಲ್ಲ ಅಂದ್ರೂ ಕೂಡ ತುಂಬಾ ವಿಷಯಗಳಿಗೆ ಎಕ್ಸ್ಪ್ಲನೇಷನ್ ಕೊಟ್ವಿ ಸರ್. Thank you sir.
ಈ ವಿಡಿಯೋನ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಶನ್ ತಟ್ಟಿ. ಧನ್ಯವಾದಗಳು.